ಹಾಯ್ ಗೆಳೆಯರೇ, Couples Yaana ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ MJ. ಹೇಳಿದ್ರೆ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಕಟೀಲು ಮಂಗಳೂರಿಗೆ ಹೋಗ್ತಿದ್ದೀವಿ. ಇನ್ನೊಂದೇನು ವಿಷಯ ಅಂದರೆ, ನಾವು ಚಾನಲ್ನ ನೇಮ್ನ ಚೇಂಜ್ ಮಾಡಿದ್ದೀವಿ, ಯಾನ ಆ್ಯಂಡ್ ಖಾನ ಅಂತ. ಸೊ ಫುಡ್ ಕೂಡ, ಫುಡ್ ಬ್ಲಾಗ್ ಕೂಡ ಅದೆಲ್ಲ ಬರುತ್ತೆ. ಸೊ ನಮಗೆ ಸಪೋರ್ಟ್ ಮಾಡಿ. ತುಂಬ ಚೆನ್ನಾಗಿ ಹೋಗ್ತಿದೆ ವೀಡಿಯೋಸ್. ನನಗೆ ತುಂಬ ಇನ್ನೂ ಹೊಸ ವೀಡಿಯೋಸ್ಗಳು ಮಾಡೋಕ್ಕೆ ನನಗೆ ಸಪೋರ್ಟ್ ಕೊಡಬೇಕು ನೀವು. ಸೊ ಇವತ್ತು ವೀಡಿಯೋ ಸ್ಟಾರ್ಟ್ ಮಾಡೋಣ, ಬನ್ನಿ ಹೋಗೋಣ. ನೋಡಿ, ಹಾಯ್ ಮಾಡ್ತಾ ಇದ್ದೀನಿ ಎಲ್ಲರಿಗೂ ಹಾಯ್. ಅದು ನಾನೇ ನಮ್ಮ ಯಜಮಾನ್ ವೀಡಿಯೋ ಮಾಡ್ತಾಯಿದ್ದು, ಅವ್ರಿಗೆ ನಾನು ಹಾಯ್ ಮಾಡ್ತಾ ಇದ್ದೀನಿ, ಹಾಗೂ ನಿಮಗೂ ಹಾಯ್ ಮಾಡ್ತಾ ಇದ್ದೀನಿ. ನಾನು ಫಸ್ಟು ಈ ವೀಡಿಯೋದಲ್ಲಿ ನನ್ನ ಫೇಸ್ ರಿವೀಲ್ ಆಗಿರೋದು. ಸೊ ನಾವು ಹೋಗಿದ್ದು ಸ್ಯಾಟರ್ಡೆ. ಸ್ಯಾಟರ್ಡೆ ಹೋಗಿದ್ದಂತ ನಮಗೆ ರೂಮ್ ಏನು ಸಿಗಲಿಲ್ಲ. ಪ್ರತಿ ಸರಿ ಹೋದಾಗಲೂ ಸಿಗ್ತಾಯಿತ್ತು, ಬಟ್ ಆವತ್ತು ತುಂಬ ಜನ ಇದ್ರು ಅಂತ ಸಿಗಲಿಲ್ಲ. ಇದು ಒಂದು ಉಗಮ ಸ್ಥಾನ ದೇವರದು, ಆಮೇಲೆ ಗರ್ಭಗುಡಿಯಲ್ಲಿ ಬೇರೆ ದೇವರು ಇರೋದು. ನೋಡಿ ಎಷ್ಟು ಚೆನ್ನಾಗಿ ವ್ಯೂ ಇದೆ. ನಾವು ವರ್ಷದಲ್ಲಿ ಒಂದು ಎರಡು ಮೂರು ಸತಿ ಆದರೂ ಹೋಗ್ಬಿಟ್ಟು ಬರ್ತೀವಿ, ಬಟ್ ವೀಡಿಯೋ ಯಾವತ್ತೂ ಮಾಡಿರಲಿಲ್ಲ. ನಾವು ಚಾನಲ್ ಸ್ಟಾರ್ಟ್ ಮಾಡೋಕ್ಕಿಂತ ವೀಡಿಯೋ ಮಾಡ್ಕೊಂಡು ಬಂದಿರೋದು. ಅಲ್ಲಿ ಮಳೆ ತುಂಬ ಇತ್ತು ಕೂಡ, ತುಂಬ ಮಳೆ ಇತ್ತು, ತುಂಬ ಜನ ಇದ್ದರು. ಇನ್ನೊಂದೇನು ವಿಶೇಷ ಅಂದರೆ, ದೇವಸ್ಥಾನದ ಸೆಂಟ್ರಲ್ ದೇವಸ್ಥಾನ ಇದೆ, ಸುತ್ತಲೂ ಕೂಡ ನೀರು ಹರಿತಾನೆ ಇರುತ್ತೆ, 24 ಅವರ್ಸ್ ನೀರು ಹರಿತಾನೆ ಇರುತ್ತೆ. ಆ ವಿಶೇಷ ಈ ದೇವಸ್ಥಾನದಲ್ಲಿದೆ. ಸೊ ನೋಡಿ ಎಷ್ಟು ಜನ ಇದ್ದಾರೆ, ನೋಡ್ಬೋದು ನೀವು ಎಷ್ಟು ಜನ ಇದ್ದಾರೆ ಅಂತ. ಆದ್ದರಿಂದ ನಮಗೆ ರೂಮ್ ಸಿಗಲಿಲ್ಲ, ಯಾಕಂದರೆ ಫಸ್ಟೇ ಬುಕ್ ಮಾಡ್ಕೊಂಡಿದ್ರು. ಅದಕ್ಕೋಸ್ಕರ ಇದು ಅಭಿಷೇಕಕ್ಕೆ ಅಂತ ಇಟ್ಟಿರೋದು ಎಳ್ನೀರುಗಳು. ಇದು ಫುಲ್ ವ್ಯೂ ಇದೆ. ನಾವು ಇದು ನೋಡಿ ದೇವಸ್ಥಾನ ಒಳಗಡೆ ಅಮ್ಮನವರು ಎಷ್ಟು ಚೆನ್ನಾಗಿದೆ ಅಂದರೆ ನನಗಂತೂ ಅಲ್ಲಿ ಲೈಟ್ ಎಲ್ಲ ಅಲ್ಲಿ ಎಲ್ಲ ಪ್ರದಕ್ಷಿಣೆ ಹಾಕೋದು. ಅಂದ್ರೆ ಅಷ್ಟೊಂದು ರಶ್ ಇದ್ರೂ ಕೂಡ ಬೇಗ ಬೇಗ ಮೂವ್ ಆಗ್ತಾ ಇದ್ರು ಜನಗಳು, ಬೇಗ ಆಗುತ್ತೆ ದರ್ಶನ. ಸೊ 2 ನಿಮಿಷಕ್ಕೆ ಹಂಗೆ ಸುತ್ತ ಮಾಡ್ಕೊಳ್ಳೋದು, ತಿರ್ಗಾ ಬಂದು ನೋಡೋದು, ಸುತ್ತ ತಿರ್ಕೊಂಬರೋದು, ತಿರ್ಗಾ ಅಲ್ಲೇ ನೋಡೋದು, ಆ ಥರ ನನಗಾಯಿತು. ನಾನು ಬೆಳಗ್ಗೆ ನೈಟು ಒಂದ್ಸತಿ ಇಲ್ಲಿಂದ ಬೆಂಗಳೂರಿಂದ ಹೊರಟಿದ್ದು ಲೇಟ್ ಆಯ್ತಿಂದ, ಸೊ ಅಲ್ಲೇ ನೋಡಿದ್ವಿ. ಮತ್ತೆ ಬೆಳಗ್ಗೆ ಎದ್ದು ತಿರ್ಗಾ ಮತ್ತೆ ನೋಡಿದ್ವಿ, ದೇವ್ರ ದರ್ಶನ ಮಾಡಿದ್ವಿ, ಎರಡು ಸತಿ ದೇವ್ರ ದರ್ಶನ ಮಾಡಿದ್ವಿ. ಆರತಿ ಅಂದರೆ ಇರುತ್ತೆ, ತಿರ್ಗಾ ಅದನ್ನು ಆರಿಸ್ಬಿಡ್ತಾರೆ, ತಿರ್ಗಾ ಒಂದ್ಸತಿ ಸತಿ ಆರಿಸ್ತಾರೆ. ಅದು ವಿಶೇಷ. ಇನ್ನೊಂದೇನಂದರೆ ಅಲ್ಲಿ ದೇವಸ್ಥಾನದಲ್ಲಿ ಹೂ ಇರುತ್ತಲ್ಲ, ಹೂವನ್ನ ದಾರದಿಂದ ಕಟ್ಟಿರಲ್ಲ, ಬಾಳೆ ಇದರಿಂದ ಒಂಥರ ನಾರು ತೆಗೆದು, ಬಾಳೆ ಗಿಡದಿಂದ ನಾರು ತೆಗೆದು ಅದರಿಂದ ಕಟ್ಟೋದು ಹೂವು. ಅದು ಅದೇ ಹಾಕೋದು ದೇವರಿಗೆ, ಬೇರೆ ಯಾವುದು ಹಾಕಲ್ಲ. ಮತ್ತು ಚೆಂಡು ಹೂವು, ಶಾಂತಿಗೆ ಹೂವು ಎಂಥದ್ದು ಹಾಕಲ್ಲ, ಬರೀ ಮಲ್ಲಿಗೆ ಮಾತ್ರ ಹಾಕೋದು, ಬೇರೆ ಹೂವು ದೇವರಿಗೆ ಹಾಕಲ್ಲ. ಇದು ಬಂದ್ಬಿಟ್ಟು ಅನ್ಸುತ್ತೆ. ನೋಡಿ ಮಳೆ ಸ್ಟಾರ್ಟ್ ಆಯಿತು, ಮತ್ತೆ ಮಳೆ ಸ್ಟಾರ್ಟ್. ಬಟ್ ತುಂಬ ಚೆನ್ನಾಗಿತ್ತು ವೆದರ್, ಒಂಥರ ಚಳಿ ಚಳಿ ಮಳೆ ಮಳೆ. ನೋಡಿ ಸೌಂಡು, ನೋಡಿ ನೀರು ಹರಿತಾ ಇದೆ. ಇಲ್ಲಿ ಕೂಡ ಸ್ನಾನ ಮಾಡ್ಬೋದು, ಅಲ್ಲಿ ಎಲ್ಲ ರೂಮಲ್ಲಿ ಮಾಡ್ಕೊಬೋದು, ಮೊದಲು ಮಾಡ್ಕೋಬೋದು, ಇಲ್ಲಾಂದ್ರೆ ಇದು ಮಾಡ್ಕೋಬೋದು. ಈಗ ನಾವು ಊಟಕ್ಕೆ ಹೋಗೋಣ. ಏನೇ ಮಿಸ್ ಮಾಡೋದು, ಊಟ ಮಾತ್ರ ಮಿಸ್ ಮಾಡ್ಬೋದು. ಪ್ರಸಾದ, ಅದು ಊಟ ಅಲ್ಲ ಪ್ರಸಾದ, ಅದು ಪ್ರಸಾದ ಮಿಸ್ ಮಾಡ್ಬೋದು. ಸೊ ನಡೀರಿ ಹೋಗೋಣ ಊಟ ಮಾಡೋಕ್ಕೆ. ಸೊ ನಾವು ಹೋಗಿದ್ದು ತಿಂಡಿಗೆ. ಸೊ ನೈಟು ಶೂಟ್ ಮಾಡೋಕ್ಕಾಗಲ್ಲ, ಬೆಳಗ್ಗೆ ಅಂದರೆ ಲೇಟ್ ಆಗಿತ್ತು ಅಂತ ಶೂಟ್ ಮಾಡೋಕ್ಕಾಗಲ್ಲ. ಸೊ ಬೆಳಗ್ಗೆ ಶೂಟ್ ಮಾಡಿದ್ದಿಲ್ಲ. ಸೊ ನೋಡಿ ಮಳೆ ಬಂತು, ಅಷ್ಟರಲ್ಲಿ ಎಷ್ಟು ನೀರು ಹರಿತಾ ಇದೆ ಅಂತ. ಸೊ ಅದು ವ್ಯೂ. ಅದೇ ಊಟ ಮಾಡ್ಕೊಬೋಣ. ಇನ್ನೊಂದೇನಂತ ಗೊತ್ತಾ, ದೇವಸ್ಥಾನಕ್ಕೆ ಹೋದಾಗ ಹಾಗೆ ಬರಬಾರ್ದಂತೆ, ಏನಾದ್ರು ತಿನ್ಕೊಂಡ್ ಬರ್ಬೇಕಂತ, ಅದಕ್ಕೆ ಪ್ರಸಾದ ಅಂತ ಕೊಡೋದು. ಸೊ ಅದಕ್ಕೆ ನಾವು ಪ್ರಸಾದ ಅಂತಲೇ ತಿನ್ನೋಣ, ಊಟ ಅಂತ ತಿನ್ನೋದು ಬೇಡ, ಪ್ರಸಾದ ಅಂತಲೇ ತಿನ್ನೋಣ. ಹೋಗೋಣ. ಕ್ಯೂ ಇತ್ತು, ಕ್ಯೂವೇನು ಅಷ್ಟೊಂದು ಜನ ಇರಲಿಲ್ಲ, ಬಟ್ ಸುತ್ಕೊಂಡ್ಬರೋದು ಮಾತ್ರ ಲೇಟ್ ಆಯಿತು. ಸೊ ನಡೀರಿ ಹೋಗೋಣ. ನೋಡಿ ಕೂತ್ಕೊಂಡು ತಿಂತಿದ್ದಾರೆ ತಟ್ಟೆ ತಗೊಂಡು. ಅದು ಹುಳಿ ಸಾರು, ಇದು ಗಂಜಿ ಅನ್ನ. ಅನ್ನಕ್ಕೆ ಹಾಲು ಮತ್ತು ಕೊಬ್ಬರಿ ಹಾಕಿ ಮಾಡಿರೋದು. ಚೆನ್ನಾಗಿತ್ತು, ಒಂಥರ ಹುಳಿ ಹುಳಿ ಸ್ವೀಟ್ ಸ್ವೀಟು ಹಾಲು ಹಾಲು ಇತ್ತು, ಚೆನ್ನಾಗಿತ್ತು. ಮತ್ತು ಇದು ನೋಡಿ ಕಟ್ ಮಾಡಿರೋದು, ಇದು ನನಗೆ ಇಷ್ಟ ಆಯಿತು. ಬೋಟು ಚೇರು ಇದು ಬರ್ದಿರೋದು ನೋಡಿ ಲೆಟರ್ಸ್, ಶ್ರೀ ದುರ್ಗಾ ಪರಮೇಶ್ವರಿ ಟೆಂಪಲ್ ಕಟೀಲ್ ಅಂತ ಬರ್ದಿರೋದು. ಎಷ್ಟು ಚೆನ್ನಾಗಿ ಬರ್ದಿದೆ, ಎಷ್ಟು ಚೆನ್ನಾಗಿ ಕಟಿಂಗ್ ಮಾಡಿರ್ತಾರೆ, ಟ್ಯಾಲೆಂಟ್ ಅವೆಲ್ಲ. ಇದು ನೋಡಿ ಹಸುಗಳು, ಅಲ್ಲಿ ಕೂಡ ಹಸುಗಳು ಸಾಕಿದ್ದಾರೆ. ಇಲ್ಲಿಂದ ಹಾಲು ಕರೆದು ನಾವು ದೇವಸ್ಥಾನ ಬೆಳಗ್ಗೆ ಟಿಫನ್ ಮಾಡ್ತಾರೆ. ನಾವೆಲ್ಲ ಲಕ್ಷ್ಮಿ ಆನೆ ಮರಿ ಅದು ಏನು ಕಟ್ಟಿರಲಿಲ್ಲ ಗೊತ್ತಾ, ಅಷ್ಟು ಜನ ಬಂದು ಅದು ಸುಮ್ಮನೆ ನೋಡ್ಕೊಂಡು ನಿಂತಿತ್ತು. ಅದು ಸ್ವಲ್ಪನೂ ಕೂಡ ಗಾಬರಿ ಕೂಡ ಮಾಡಲಿಲ್ಲ ಯಾರೋ ಜನ. ಸೊ ಸುಮ್ಮನೆ ಆಟ ಆಡ್ಕೊಂಡು ನಿಂತಿತ್ತು ಅದ್ರ ಪಾಡಿಗೆ. ನೋಡಿ, ನಾನು ಹೇಳಿದ ಇತ್ತು ಯಕ್ಷಗಾನ ಇತ್ತು. ಸೊ ರೆಡಿ ಆಗ್ತದೆ. ಈ ಕಾಸ್ಟ್ಯೂಮ್ಗಳೇ ತುಂಬ ಚೆನ್ನಾಗಿರ್ತವಪ್ಪ ಮಂಗಳೂರು ಸೈಡ್ ಕಾಸ್ಟ್ಯೂಮ್ಸು. ಇದು ನೋಡಿ ಯಕ್ಷಗಾನದ್ದು. ಅವ್ರು ಕೇಳ್ತಿದ್ದಾರೆ ಏನು ಮಾಡ್ತಿದ್ದಾರೆ ಅಂತ, ನಾವು ಚಾನಲ್ ವಿಡಿಯೋ ಮಾಡ್ತಿದ್ದೀವಿ ಅಂತ ಹೇಳಿದ್ದಕ್ಕೆ ಹೌದಾ ಮಾಡ್ಕೊಳ್ಳಿ ಅಂತ ಹೇಳಿ ಅಂಕಲ್ ಹೋಗಿ ಇವ್ರು ಬಂದು ಮಾತಾಡ್ಸಿದ್ರು, ಸ್ಮೈಲ್ ಮಾಡಿಬಿಟ್ಟು ಹೋದ್ರು. ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಇನ್ನೊಂದೇನು ಗೊತ್ತಾ, ಅವ್ರು ತುಳಲ್ಲಿ ಹೇಳ್ತಾರೆ. ಸೊ ನಮಗೆ ಅದು ತುಳು ಅರ್ಥ ಆಗಲ್ಲ, ಸುಮ್ಮನೆ ನೋಡ್ಕೊಂಡು ಬಂದ್ವಿ ಅಷ್ಟೇ. ಸ್ವಲ್ಪ ಹೊತ್ತಿದ್ವಿ. ಸೊ ಸ್ವಲ್ಪ ಹೊತ್ತು ನೋಡಿಕೊಂಡು ನಾವು ಟೆಂಪಲಲ್ಲಿ ಹೋಗಿ ಮಾಡ್ಕೊಂಡ್ವಿ. ನೋಡಿ, ವಿಶೇಷ ಇರೋದ್ರಿಂದ ದೇವರುಗಳೆಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಇಟ್ಟಿದ್ದಾರೆ. ಎಲ್ಲ ನೋಡೋಕ್ಕೊಂಥರ ಚಂದ ದೇವಸ್ಥಾನಗಳಲ್ಲೆಲ್ಲ. ಸೊ ಇದೇ ಥರ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಫುಡ್ ಬ್ಲಾಗ್ ಕೂಡ ಬರುತ್ತೆ, ಅದು ಕೂಡ ಸಪೋರ್ಟ್ ಮಾಡಿ. ಹಾಗೆ ಇನ್ನಷ್ಟು ದೇವಸ್ಥಾನಗಳಾಗಲಿ ಬೇರೆ ಬೇರೆ ಪ್ಲೇಸ್ಗಳಾಗಲಿ ನಮಗೆ ವಿಡಿಯೋ ಮಾಡೋಕ್ಕೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಏನಾದರೂ ತಪ್ಪಿದ್ರೆ ಕಮೆಂಟ್ ಮಾಡಿ, ನಾನು ನಿಜ ಅದೆಲ್ಲ ನಾನು ತಿದ್ಕೊಳ್ತೀನಿ. ಇದೇ ಥರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಮತ್ತಷ್ಟು ವಿಡಿಯೋ ಮಾಡೋಕ್ಕೆ ಸಪೋರ್ಟ್ ಮಾಡಿ. Thank you for watching. Bye bye.